ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿ. ವೀಕ್ಷಕರೇ, ಯಾರೆಲ್ಲ ಕಪ್ಪಡಿ ಕ್ಷೇತ್ರಕ್ಕೆ ಪ್ರಥಮ ಬಾರಿಗೆ ಆಗಮಿಸ್ತೀರೋ ಹಾಗೂ ಇಂದಿನ ಕೂಡ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಬರ್ತಾ ಇದ್ದೀರೋ ಅವರೆಲ್ಲರಿಗೂ ಒಂದು ಕಿವಿ ಮಾತು. ವೀಕ್ಷಕರೇ, ಕಪ್ಪು ಧೂಳ್ತದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ. ಯಾರೇ ಆಗಿರಲಿ ಕಪ್ಪಡಿ ಕ್ಷೇತ್ರಕ್ಕೆ ಬರುವವರು ದಯವಿಟ್ಟು ಕಪ್ಪು ಧೂಳ್ತವನ್ನು ಹಾಕಿಸ್ಕೊಂಡು ನಂತರ ದೇವರ ದರ್ಶನಕ್ಕೆ ಬರಬೇಕು. ಅದರ ಬಗ್ಗೆ ಮಾಹಿತಿ ಇಲ್ಲಿದೆ. ಮಂಟೇಸ್ವಾಮಿಯವರು ಏನು ಹೇಳಿದರು ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಹಾಗೂ ಯಾರಿಗೆ ಗೊತ್ತಿಲ್ವೋ ಅವರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ಹಾಗೆಯೇ ಎಷ್ಟೋ ಜನ ಕೂಡ ನಾನು ನೋಡ್ತಾ ಇರ್ತೀನಿ, ಹಾಕಿಸ್ಕೊಳ್ದೆ ಕಪ್ಪು ಧೂಳ್ತನ ದೇವರ ದರ್ಶನಕ್ಕೆ ಹೋಗ್ತಾರೆ. ಅದು ಒಳ್ಳೇದಲ್ಲ, ನಿಜವಾಗ್ಲೂ ಶೋಭೆ ತರೋದಲ್ಲ. ದಯವಿಟ್ಟು ಕಪ್ಪಡಿ ಕ್ಷೇತ್ರಕ್ಕೆ ಬಂದವರು ಕಪ್ಪು ಧೂಳ್ತನ ಹಾಕ್ಸ್ಕೊ ಹೋದ್ರೇ ನಿಮಗೆ ಕಷ್ಟ ಸುಖಗಳು ಬಗೆಹರಿಯೋದು. ಅದ್ರ ಬಗ್ಗೆ ನಾನು ಮಾಹಿತಿನ ಇಲ್ಲಿ ನಿಮಗೆ ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ಪರಮ ಪವಿತ್ರ ಕಪ್ಪು ಧೂಳ್ತ ಮಂಟೆಸ್ವಾಮಿ ಪರಂಪರೆಯ ನೀಲಗರರು ಉಪಯೋಗಿಸುವ ಈ ಕಪ್ಪು ಧೂಳ್ತ ಅತ್ಯಂತ ಶಕ್ತಿಶಾಲಿಯಾದ ಒಂದು ಭಸ್ಮವಾಗಿದೆ. ಮಂಟೆಸ್ವಾಮಿಯು ಪರಂಪರೆಯಲ್ಲಿ ಅಗ್ನಿ ಅಥವಾ ಬೆಂಕಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಲಾಗಿದ್ದು, ಪರಂಪರೆಯು ಗದ್ದುಗೆಗಳ ಎದುರಿಗೆ ನಿತ್ಯೋತ್ಸವ ಒಂದು ಕೊಂಡದಲ್ಲಿ ಅಗ್ನಿ ಇರುವಂತೆ ನೋಡಿಕೊಳ್ಳುತ್ತಾರೆ. ಈ ಅಗ್ನಿಯ ಪರಂಜ್ಯೋತಿಯೇ ಮಂಟೆಸ್ವಾಮಿಯವರು. ವೀಕ್ಷಕರೇ, ಮಂಟೆಸ್ವಾಮಿಯವರ ಅಥವಾ ಆಯಾ ಗದ್ದುಗೆಗಳ ಗುರುಗಳ ಸ್ವರೂಪಗಳು ಎಂದು ಭಕ್ತಾದಿಗಳು ನಂಬುತ್ತಾರೆ. ಈ ಕೊಂಡಗಳಲ್ಲಿ ಇರುವ ಅಗ್ನಿಯು ಅತ್ಯಂತ ಶಕ್ತಿಶಾಲಿಯಾಗಿದ್ದು, ಈ ಅಗ್ನಿಯು ಬೇಡಿದ ಭಕ್ತರ ಸಮಸ್ತ ಇಚ್ಛೆಗಳನ್ನು ಶಕ್ತಿ ಹೊಂದಿದ್ದು, ಇದರಿಂದ ಬರುವ ಬೂದಿಯನ್ನು ಧೂಳ್ತ ಎಂದು ಕರೆಯುತ್ತಾರೆ. ಪ್ರತಿ ನೀಲಗರರನ್ನು ಈ ಧೂಳ್ತವನ್ನು ಧರಿಸಿಯೇ ತೀರುತ್ತಾರೆ. ಕೇವಲ ನೀಲಗರರಲ್ಲದೆ ಕ್ಷೇತ್ರಕ್ಕೆ ಬರುವ ಹಾಗೂ ನಡೆದುಕೊಳ್ಳುವ ಎಲ್ಲ ಭಕ್ತಾದಿಗಳು ಈ ಧೂಳ್ತವನ್ನು ಧರಿಸುತ್ತಾರೆ. ಈ ಪವಿತ್ರ ಕಪ್ಪು ಧೂಳ್ತ ಅನೇಕ ರೋಗಗಳನ್ನು ಹಾರಿಸುವ ಶಕ್ತಿ ಹೊಂದಿದ್ದು, ನಮ್ಮ ಮೇಲೆ ಪ್ರಯೋಗವಾಗುವ ಮಾಟ ಮಂತ್ರ ಇತ್ಯಾದಿ ಕ್ಷುದ್ರ ಶಕ್ತಿಗಳನ್ನು ಸಹ ಹೋಗಲಾಡಿಸಬಲ್ಲದು.
ಹಾಂ ವೀಕ್ಷಕರೇ, ಇದೊಂದು ಸತ್ಯವನ್ನು ನೆನಪಿಡಿ. ಸತ್ಯವನ್ನೇ ಹೇಳೋದಾದರೆ ಧೂಳ್ತವನ್ನು ಧರಿಸುವ ಮುಖ್ಯ ಉದ್ದೇಶವೆಂದರೆ ನಾವು ಕೂಡ ನಮ್ಮ ಜೀವನದಲ್ಲಿ ಅಗ್ನಿಯಂತೆ ಬೆಳಗಿ ಬೇರೆಯವರಿಗೆ ಉಪಕಾರಿಯಾಗಿ ಕೊನೆಯವರೆಗೂ ಒಂದು ದಿನ ಬೂದಿಯಾಗುವ ಸತ್ಯವನ್ನು ತಿಳಿಸುತ್ತದೆ. ಮಂಟೇಸ್ವಾಮಿ ಪರಂಪರೆಯ ಕ್ಷೇತ್ರಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳು ಈ ಪವಿತ್ರ ಕಪ್ಪು ಧೂಳ್ತವನ್ನು ಧರಿಸಿ ಗುರುಗಳ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಗಮನದಲ್ಲಿ ಇದನ್ನು ನೀವು ಇಟ್ಟುಕೊಳ್ಳಬೇಕು. ನೀವು ಕೇಳಬಹುದು ಕಪ್ಪು ಹೇಗೆ ಬರುತ್ತೆ ಅಂತ. ಖಂಡಿತ ಆ ಧೂಳ್ತವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿದರೆ ಅದು ಕಪ್ಪಾಗುತ್ತೆ. ಅದನ್ನು ಕೂಡ ನಿಮಗೆ ಧರಿಸಿ ಕಳಿಸ್ತಾರೆ. ಹಣೆ ಮೇಲೆ ಮೂರು ತಿಲಕವನ್ನು ಇಟ್ಟು ಕಪ್ಪನ್ನು ಹಾಕಿದರೆ ದೇವರು ಕೂಡ ನೀವು ಪ್ರೀತಿ ಪಾತ್ರರಾಗಿ ಕಾಣಿಸ್ತೀರಿ. ಇಷ್ಟು ನಾನು ತುಂಬ ಹೇಳೋದಕ್ಕೆ ಇಷ್ಟಪಡುವಂಥ ಸತ್ಯದ ಮಾತು. ಎಲ್ಲರೂ ಒಂದು ಸಲ ಕಪ್ಪು ಧೂಳ್ತದ ಒಡೆಯ ರಾಚಪ್ಪಾಜಿ ಅವರಿಗೆ ಒಂದು ಸಲ ಎಲ್ಲರೂ ಕೂಡ ಉಗೆ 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 ಎಂದು ಹೇಳಿ ಈ ವಿಡಿಯೋವನ್ನು ಮುಕ್ತಾಯಗೊಳಿಸಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ರಾಚಪ್ಪಾಜಿ ಮತ್ತು ಚೆನ್ನಜಮಣಿಯವರ ಆಶೀರ್ವಾದ ಖಂಡಿತ ನಿಮ್ಮೆಲ್ಲರ ಭಕ್ತಾದಿಗಳ ಮೇಲೆ ಇರಲಿ, ಹಾಗೂ ಯಾರು ಬಂದಿಲ್ಲ ಅವ್ರಿಗೂ ಕೂಡ ಆಶೀರ್ವಾದ ಇರಲಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಸಾಧ್ಯವಾದರೆ ಶೇರ್ ಮಾಡಿ, ನಿಮಗೆ ಖುಷಿ ಅಂತ ಅನಿಸಿದರೆ ಖಂಡಿತ ಶೇರ್ ಮಾಡೇ ಮಾಡ್ತೀರಾ. ರಾಚಪ್ಪಯ್ಯ ಅವರ ಭಕ್ತರು ಯಾರ್ಯಾರಿದ್ದೀರಾ ಅವರು ಖಂಡಿತವಾಗಿಯೂ ನೀವು ಶೇರ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇದು ನನ್ನ ಒಂದು ಖುಷಿ ವಿಷಯ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಿ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.